ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಒಂದು 12 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ತೋಟಕ್ಕೆ ಹೋಗೋ ಒಂದು ರಸ್ತೆಯಲ್ಲಿ ತುಂಬಾ ವ್ಲಾಗ್ ಮಾಡಿದ್ದೀರಾ, ನಾವು ಕೂಡ ನೋಡಿದ್ದೀವಿ. ಹೊಲಗಳೆಲ್ಲ ಖಾಲಿ ಆಗಿದೆ. ಹೊಲಗಳೆಲ್ಲ ಖಾಲಿ ಆದ ಮೇಲೆ ಹೇಗೆ ಕಾಣಿಸುತ್ತೆ ಬೇಸಿಗೆನಲ್ಲಿ, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ಅಂತ ಒಂದು ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ಇವತ್ತೊಂದು ವ್ಲಾಗ್ ಮಾಡೋಣ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರೋದಕ್ಕೆ ಅಂತ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಷ್ಟ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಏನಂದರೆ ಸ್ವಲ್ಪ ನೆಗಡಿ ಆಗ್ಬಿಟ್ಟಿದೆ, ಕೋಲ್ಡ್ ಆಗಿಬಿಟ್ಟಿದೆ, ನನ್ನ ಒಂದು ವಾಯ್ಸೇ ಒಂಥರ ಆಗ್ತಾ ಇದೆ ಇವಾಗ. ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮಾತಾಡೋ ಒಂದು ವಾಯ್ಸು ಅಂದರೆ ಬಾಧೆ ಬಿದ್ದು ವ್ಲಾಗ್ ಮಾಡ್ತಿದ್ದೀನಿ, ಏನು ಬೇಡ ಅನಿಸ್ತಾ ಇದೆ. ಆದರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸು ಕೇಳಿರೋ ಒಂದು ಕಮೆಂಟ್ಗೆ ಇವತ್ತು ನಾನು ವ್ಲಾಗ್ ಮಾಡೇಬೇಕು ಅಂತ ಮಾಡ್ತಾಯಿದ್ದೀನಿ. ಓಕೆ, ನಿಮಗೋಸ್ಕರ ಇದು ಸ್ವಲ್ಪ ರಿಸ್ಕ್ ತಗೊಂಡು ಮಾಡ್ತಾಯಿದ್ದೀನಿ. ಏನಂದರೆ ನೆಗಡಿ ಹಿಡ್ಕೊಂಡ್ರೆ ಗೊತ್ತಲ್ವ, ಮೂಗಾಗ ಬಾಯಾಗೆಲ್ಲ ಸುರಿತಾ ಇರ್ತೈತೆ, ವ್ಲಾಗ್ ಮಾಡೋಕ್ಕೆ ಆಗಲ್ಲ. ಓಕೆ, ಆದರೂ ಕೂಡ ನಿಮಗೋಸ್ಕರ ಕಷ್ಟ ಬಿದ್ದು ವ್ಲಾಗ್ ಮಾಡ್ತಾಯಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಬನ್ನಿ, ಇವಾಗ ನಮ್ಮ ಅಂಬಾರಿ ಆಲ್ಮೋಸ್ಟ್ ಅಲ್ಲೇ ನಿಂತಿದೆ. ಅಂಬಾರಿನ ಎತ್ಕೊಂಡು ಹಾಗೆ ನಮ್ಮ ತೋಟ ಕಡೆ ಎಲ್ಲ ವ್ಲಾಗ್ ಮಾಡಿಕೊಂಡು ಹೋಗೋಣ. ಓಕೆ ಫ್ರೆಂಡ್ಸ್, ನಮ್ಮ ಬೇಸಿಗೆನಲ್ಲಿ ಹೊಲಗಳು ಈ ರೀತಿಯಾಗಿರುತ್ತೆ ನೋಡಿ. ಹೊಲ ಎಲ್ಲ ಖಾಲಿ ಆಗೋದ್ರೆ ಆಲ್ಮೋಸ್ಟ್ ಈ ರೀತಿಯಾಗಿ ನಿಮಗೆ ಕಾಣಿಸುತ್ತೆ. ಅಂದರೆ ಹೊಲಗಳೆಲ್ಲ ಆಲ್ಮೋಸ್ಟ್ ಖಾಲಿ ಆಗೋಯ್ತು. ಇನ್ನೇನಿದು ಓನ್ಲಿ ಬಿಸಿಲು ಬಿಸಿಲು ಬಿಸಿಲು, ರಾತ್ರಿ ಎಲ್ಲ ಚಳಿ, ಹಗ್ಲೊತ್ತೆಲ್ಲ ಬಿಸಿಲು, ಈ ರೀತಿಯಾಗಿರುತ್ತೆ. ಅದರೊಳಗೆ ಏನಂತ ಹೇಳಿದ್ರೆ ಶಿವರಾತ್ರಿ ಹಬ್ಬ ಏನಾದರೂ ಹೋದ್ರೇನೋ ಹೋಗೇ ಹೋಗುತ್ತೆ. ಆ ಒಂದು ಹಬ್ಬ ಹೋಗಿದೆ ಅಂದರೆ ಚಳಿನೂ ಕೂಡ ಲಾಸ್ಟ್ ಆಗುತ್ತೆ. ಅದಾದಮೇಲೆ ರಾತ್ರಿನೂ ಬಿಸಿ, ಹಗ್ಲೊತ್ತು ಬಿಸಿ. ನೋಡಿ, ಎಲ್ಲೂ ಕೂಡ ಒಂದೇ ಒಂದು ಹಸ್ರದ್ದು ಒಂದು ಉಳ್ಕಡ್ಡಿ ಕೂಡ ನಿಮಗೆ ಕಾಣಿಸ್ತಾ ಇಲ್ಲ. ಆ ಕಡೆ ಎಲ್ಲ ಕಾಣಿಸ್ತಿರೋದು ಬೇಲಿ, ಅವೆಲ್ಲ ತಿನ್ನಲ್ಲ ಹಸುಗಳು, ಏನು ಯೋಚನೆ ಮಾಡೋಕ್ಕೋಗ್ಬೇಡಿ. ಓಕೆ, ಈ ರೀತಿಯಾಗಿರುತ್ತೆ ನೋಡಿ ಬೇಸಿಗೆನಲ್ಲಿ ಒಂದು ವಾತಾವರಣ ಈ ರೀತಿಯಾಗಿರುತ್ತೆ. ಅದರಲ್ಲೂ ಏನಂದರೆ ಈ ರೀತಿಯಾಗಿ ಬೇಸಿಗೆನಲ್ಲಿ ಹೋಗ್ತಾ ಇದ್ರೆ ತಂಪಾದ ಗಾಳಿ ಬೀಸಲು ಅಂತ ಬರೋದಿಲ್ಲ, ಬಿಸಿಯಾದ ಗಾಳಿನೇ ಬೀಸೋದು. ಅಷ್ಟೊಂದು ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಬಿಸಿಲು ಜಾಸ್ತಿ ಆಗ್ತಾ ಇರುತ್ತೆ, ಬಿಸಿಲು ಇನ್ನೂ ಬಲಿತಾ ಇರುತ್ತೆ. ಅಂದರೆ ನಮ್ಮ ಕಡೆ ಎಲ್ಲ ಬಿಸಿಲು ಜಾಸ್ತಿ ಆಯಿತು ಅನ್ನಲ್ಲ, ಬಿಸಿಲು ಬಲಿತಾ ಐತೆ ಬಲಿತಾ ಐತೆ, ಸೂರ್ಯ ಬಲಿತಾ ಇದ್ದಾನೆ ಅಂತ ಹೇಳ್ತಾರೆ. ಇವಾಗ ಆಲ್ಮೋಸ್ಟು ಅರ್ಧ ಭಾಗ ಬಲ್ತಿದ್ದಾರೆ ಸೂರ್ಯ, ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಅರ್ಧ ಭಾಗ ಇದೆ.
ಇನ್ನು ಅರ್ಧ ಭಾಗ ಬಲ್ತ್ಬಿಟ್ರೆ ಇದ್ದಿದ್ದು ಬೇಡ. ತೋಟಗಳಲ್ಲಿ ಕೆಲಸ ಅಮ್ಮಮ್ಮ ಅಂದರೆ ಆಲ್ಮೋಸ್ಟ್ ಒಂದು 11 ಗಂಟೆ ಹೆವಿ ಅಂದ್ರೂ 11 ಗಂಟೆ, 11:30 ಲಾಸ್ಟ್. ಅದಾದಮೇಲೆ ಕೆಲಸ ಮಾಡೋಕ್ಕಂತೂ ಆಗೋದಿಲ್ಲ. ಓಕೆ, ಈ ಡೌನ್ ಇಳಿಸ್ಬೇಕು, ಎರಡು ಕೈ ಬೇಕಾಗುತ್ತೆ, ಇರಿ ಒಂದು ನಿಮಿಷ ಹಂಗೆ. ಓಕೆ, ಈಗ ಡೌನ್ ಇಳ್ದಿದ್ದಾಯ್ತು ನೋಡಿ ಹೆಂಗೈತೆ ಆ ಡೌನು. ಆ ಕಡೆನೂ ಹಳ್ಳ, ಈ ಕಡೆನೂ ಹಳ್ಳ, ಎರಡು ಹ್ಯಾಂಡ್ಲು ಕೆಲಸ ಮಾಡಿಲ್ಲ ಅಂದರೆ ದೊಬ್ಬಾಕೊಳ್ಳೋ ಒಂದು ಪ್ರೋಗ್ರಾಮ್ ಇರ್ತೈತೆ. ಅದಕ್ಕೋಸ್ಕರ ಕ್ಯಾಮ್ರಾನ ಇಳಿಸ್ಬಿಟ್ಟು ಮತ್ತೆ ಎತ್ತಿದ್ದೀನಿ. ಇಲ್ಲೇನಪ್ಪ ನೀರು ನಿಂತ್ಕೊಂಡಿದೆ, ಯಾವ ಮಳೆ ಬಿತ್ತು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಅಲ್ಲಿ ಯಾವುದೋ ಒಂದು ಪೈಪ್ ಡ್ಯಾಮೇಜ್ ಆಗಿದೆ. ಅವರು ಪುಣ್ಯಾತ್ಮರು 6 ತಿಂಗಳಾದರೂ ಅದನ್ನು ರೆಡಿ ಮಾಡಲಿಲ್ಲ. ಅಲ್ಪ ಸ್ವಲ್ಪ ನೀರು ನಿಂತಾ ಇದೆ. ಓಕೆ, ನಿಲ್ಲಿ, ಯಾಕಂದರೆ ಪಕ್ಷಿ ಪ್ರಾಣಿಗಳು ಕುಡ್ಕೊಂಡು ಹೋಗ್ಲಿ ಪಾಪ ಅಲ್ವಾ. ಓಕೆ, ನಮ್ಮ ಓಣಿನಲ್ಲಿ ಹೋಗ್ತಾ ಇದ್ದೀವಿ ಈಗ. ಅಂದರೆ ಸೀಸನಲ್ಲಿ ಮಳೆಗಾಲದಲ್ಲಿ ಬಂದು ಆಲ್ಮೋಸ್ಟ್ ಎಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು. ಆದರೆ ಈ ಬೇಸಿಗೆ ಬಂದಿದೆ ಅಂದರೆ ಎಲ್ಲಿ ನೋಡಿದ್ರು ಒಣಕೊಂಡು ಹೊರ್ಟೋಗಿರುತ್ತೆ, ಈ ರೀತಿಯಾಗಿರುತ್ತೆ. ಈ ರೀತಿಯಾಗಿ ರೋಡುಗಳಲ್ಲಿ ನಮ್ಮ ಕಡೆ ಕ್ಯಾಮ್ರಾ ಇಟ್ಕೊಂಡು ಹೋಗೋದು ಸ್ವಲ್ಪ ಭಯ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಯಾರಂದರೆ ಅವರು ಪ್ಯಾಂಟ್ ಬಿಚ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ ಎಲ್ಲಂದರೆ ಅಲ್ಲಿ. ನಾವು ಈ ಥರ ವ್ಲಾಗ್ ಮಾಡ್ತಾರೋದು ಅವ್ರಿಗೂ ಆಲ್ಮೋಸ್ಟ್ ಗೊತ್ತಿರೋದಿಲ್ಲ. ಏನಾದರೂ ಒಂದು ವೇಳೆ ಅಯ್ಯೋ ನಂದೇ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನು ಗತಿ ಅಲ್ವಾ? ನೀವೇ ಅರ್ಥ ಮಾಡ್ಕೊಳ್ರಿ. ಅದಕ್ಕೋಸ್ಕರ ಸುತ್ತಮುತ್ತ ನೋಡ್ಕೊಂಡೆಲ್ಲ ವ್ಲಾಗ್ ಮಾಡಬೇಕಾಗುತ್ತೆ ನಾವು ಈ ರೀತಿಯಾಗಿ ಬೈಲಲ್ಲಿ ಮಾಡೋವಾಗ. ಅವ್ರೇನು ಅನ್ಕೊಂಬಿಡ್ತಾರೆ, ಅಯ್ಯೋ ನಂದೇ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಬಿಡ್ತಾರೆ. ಓಕೆ, ಇನ್ನು ಕರೆಂಟ್ ಇದೆ, ಅದಕ್ಕೋಸ್ಕರ FM ಮಾಡ್ತಾ ಇದೆ. FM of ಮಾಡ್ಬೇಕಿರಪ್ಪ ಒಂದು ನಿಮಿಷ. ಏ ನಾಯಿ ಮುಂಡೆದೆ, FM of ಮಾಡಂತ ಹೇಳ್ದೆ, ಮಾಡೋಕ್ಕಾಗಿಲ್ವಾ? ಏನಕ್ಕೂ ಬೇಡ, ನೀನು ತಿನ್ನು ಮಲ್ಗು ತಿನ್ನು ಮಲ್ಗು, ಇಷ್ಟೇ ನಿನ್ಗೆ ಗೊತ್ತಿರೋದು. ಓಕೆ ಫ್ರೆಂಡ್ಸ್, FM ಅಂತೂ ಆಫ್ ಮಾಡಿದೆ. ಏನಂದರೆ ನಾವು ತೋಟದಲ್ಲಿ ಕೆಲಸ ಮಾಡುವಾಗ ಬೋರ್ ಹೊಡಿದ್ರೆ ಇರಲಿ, ಮತ್ತು ಕರೆಂಟ್ ಬಂದಾಗ ಆದಷ್ಟು ಬೇಗ ಗೊತ್ತಾಗಲಿ ಅಂತ ನಾವು ಈ ರೀತಿಯಾಗಿ FM ಹಾಕ್ಕೊಂಡಿರ್ತೀವಿ. ಈ FM ಹಾಕ್ಕೊಂಡ್ರೆ ಏನು ಕೂಡ ನಮಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಯೂಟ್ಯೂಬ್ಗೆ ತುಂಬಾ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ರೀತಿಯಾಗಿ ಏನಾದರೂ ಒಂದು ಸಾಂಗ್ ಬಂದ್ಬಿಟ್ರೆ ಸಾಕು, ನೆಕ್ಸ್ಟ್ ನಮಗೆ ಕಾಪಿ ಸ್ಟ್ರೈಕ್ ಬಂದ್ಬಿಡುತ್ತೆ. ಏನಂದರೆ ಯೂಟ್ಯೂಬ್ನ ಮಾಡೋದೆಲ್ಲ ಹೆಚ್ಚು, ಅದರಲ್ಲಿ ಒಂದಷ್ಟು ರೂಲ್ಸ್ಗಳಿದ್ದಾವೆ, ಅದನ್ನೆಲ್ಲ ನಾವು ಫಾಲೋ ಮಾಡ್ತಾ ಹೋಗಬೇಕು. ಅದನ್ನೇನಾದರೂ ನಾವು ಫಾಲೋ ಮಾಡಿಲ್ಲ ಅಂದರೆ ನಮ್ಮ ಚಾನಲು ಗೋವಿಂದ ಗೋವಿಂದ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನಂದರೆ ಈ ರೀತಿಯಾಗಿ ನಾವು ಫಾಲೋ ಮಾಡಲೇಬೇಕು. ಓಕೆ, ಈಗ ನಮ್ಮ ಕುರಿಗಳು ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ಪಾಪ.
ನೋಡ್ತಾ ಇದ್ದೀರಾ, ಬಿಸಿಲು ಏನೂ ಮಾಡೋಕ್ಕಾಗೋದಿಲ್ಲ. ಅವ್ರು ಬಿಸಿಲಾದ್ರೇನು ಮಳೆ ಆದ್ರೇನು, ಯಾವಾಗ ನೋಡ್ರಿ ಶೆಡ್ಡಲ್ಲೇ ಆರಾಮಾಗಿ ಇಡ್ತಾರೆ. ಅಂದರೆ ಬ್ಯಾಟಿಂಗ್ ಎಲ್ಲ ಆಗಿದೆ, ಇಷ್ಟೊತ್ತಿಗೆ ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದಾರೆ. ಇವ್ರು ನೋಡ್ರಿ, ಯಾರು ಬಕ್ಕಾಸೂರು ವಂಶದವ್ರು ಇರ್ಬೇಕು ಇವರು. ಇನ್ನೂ ತಿಂತಾ ಇದ್ದಾರೆ, ಇವ್ರಿಗಿನ್ನೂ ಹೊಟ್ಟೆ ತುಂಬ್ದಂಗಿಲ್ಲ. ಅಲ್ವೇನಪ್ಪ, ಇನ್ನೂ ಹೊಟ್ಟೆ ತುಂಬಿಲ್ಲೇನಪ್ಪ ನಿಮಗೆ? ಹಾಂ, ತಿನ್ರಿ ತಿನ್ರಿ. ಅಂದರೆ ಇದಕ್ಕೆ ಬಂದು ಹಲಸಿನ ಸೊಪ್ಪು ಕಟ್ಟಿದ್ದೀವಿ, ಕಿತ್ಕೊಂಡು ತಿನ್ಕೊಂಡು ತಿಂತಾ ಇದ್ದಾರೆ ತಾಯಿ. ಈ ಕಡೆ ಇಬ್ಬರು ಮಕ್ಕಳು. ತಾಯಿ ನೋಡಿ ಸುಮ್ಗೆ ಸೆಲೆಂಡ ಅವಾಗ ಅವಾಗ ಒಂದೊಂದು ಕಡ್ಡಿ ಕಚ್ಚೋದು, ಯಾಕಂತ ಹೇಳಿದ್ರೆ ಮಕ್ಕಳು ತಿನ್ನಲಿ, ಮಕ್ಕಳು ಹೊಟ್ಟೆ ತುಂಬಿಸ್ಕೊಂಡ್ಲಿ ಅಂತ. ಅಂದರೆ ತಾಯಿ ಒಂದು ಕರುಳು ಅದೇ ಅಲ್ವಾ, ಮನುಷ್ಯ ಆಗಿರ್ಬೋದು ಪ್ರಾಣಿ ಆಗಿರ್ಬೋದು, ತಾಯಿ ಕರುಳನ್ನೋದು ಅವು ತಿನ್ನೋ ಮೇವು ಕೂಡ ಬಿಟ್ಕೊಟ್ಬಿಡುತ್ತೆ ತನ್ನ ಮಕ್ಕಳಿಗೆ. ಅದಕ್ಕೆ ಕಣ್ರಿ ತಾಯಿ ಕರುಳು ಅನ್ನೋದು ಅಲ್ವಾ. ಓಕೆ, ಇನ್ನು ಇವರು ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇವರಿಬ್ಬರಿಗೂ ಒಂದೇ ಸೇಮ್ ಸೆಂಟ್ರಲ್ ಕಟ್ಟಿದ್ದೀವಿ. ಅದಕ್ಕೋಸ್ಕರ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದ್ದಾರೆ. ಈ ಕಡೆ ನಮ್ಮ ಮೈಲಾರಿ, ಈ ಕಡೆ ಇದಕ್ಕೆ ಪಾಪ ಏನೂ ಹೆಸರಿಟ್ಟಿಲ್ಲ, ಅದಕ್ಕೆ ಮಾತ್ರ ಮಂಗ್ಲೆ ಅಂತ ಇಟ್ಟಿದ್ದೀರಿ. ಅವ್ರ ಅಮ್ಮನಿಗೆ ಬಂದು ಮಂಗ್ಲೆ ಅಂತ ಇಕ್ಕಿದ್ದೀವಿ. ಇನ್ನು ಈ ಚೋಟುಗಳಿಗೆ ಯಾವುದೇ ರೀತಿಯಾಗಿ ಹೆಸರಿಡಲಿಲ್ಲ, ಇನ್ನೂ ಹೆಸರಿಡಲಿಲ್ಲ. ಅವ್ರಿಗೆ ಮಾತ್ರ, ಅವ್ರ ಅಮ್ಮನಿಗೆ ಮಾತ್ರ ಬಂದು ಮಂಗ್ಲೆ ಅಂತ ಹೆಸರಿಟ್ಟಿದ್ದೀನಿ. ಇದಕ್ಕೆ ಬಂದು ಯಾವುದೇ ರೀತಿಯಾಗಿ ಹೆಸರಿಟ್ಟಿಲ್ಲ. ಅವನಿಗೆ ಮಾತ್ರ ಮೈಲಾರಿ ಅಂತ ಹೆಸರಿದೆ. ಯಾಕೋ ಯಾಕೋ ಸಿಕ್ಕಾಪಟ್ಟೆ ಬಡ್ಕೊಂತೀಯಲ್ಲಿ ಅಬ್ಬಾ ಪುಣ್ಯಾತ್ಮ. ನೋಡೋ, ಮೇವಿದೆ, ತಿನ್ನು ಮಲಗು, ಮತ್ತು ಇನ್ಯಾಕೆ ಸುಮ್ಗೆ ಯಾವಾಗ ನೋಡ್ರು ಬ್ಯಾ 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 ಅಂತ ಬಡ್ಕೊತೀಯ. ನೀನು ಏನಾರ ನೋಡ್ಬಿಟ್ರೆ ಅಕ್ಕಪಕ್ಕದವರು ಏನು ಮೇವೇ ಹಾಕಿಲ್ಲೇನೋ ಅನ್ಕೊಬೇಕು, ಆ ರೇಂಜಿಗೆ ಬಡ್ಕೊಂತೀಯ. ನೋಡೋ ಪಾಪ ಅವ್ನು ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡವನೆ ನಮ್ಮ ಜುಬ್ರು. ಅಂದರೆ ಇವನ್ಕೊಂದು ಹೆಸ್ರಿಟ್ಟಿದ್ದೀರಿ, ಏನಂದರೆ ಇವನು ರಾಮ್ ಬುಲೆಟ್ ಅನ್ನೋ ತಳಿ ಇದು, ಗುಂಗುರು ಗುಂಗುರು ಜುಬ್ರು ಥರ ಇರುತ್ತಲ್ವ, ಅದಕ್ಕೆ ಇವನಿಗೆ ಜುಬ್ರು ಅಂತ ಹೆಸ್ರಿಟ್ಟಿದ್ದೀವಿ. ಅಲ್ಲೇನೋ ಜುಬ್ರ ಲೈ, ನಿನ್ನ ಫ್ರೆಂಡಿಗೆ ಸ್ವಲ್ಪ ಬುದ್ಧಿ ಹೇಳಲಿ. ಏನಂದರೆ ಅದು ಹೊಸ ಕುರಿ ಆಲ್ಮೋಸ್ಟು, ಅದು ಸ್ವಲ್ಪ ಅವರ ಮನೇನ ಅವ್ರ ಜೊತೆಗಿದ್ದಿದ್ದ ಕುರಿಗಳನ್ನ ಎಲ್ಲ ಮರಿಬೇಕು. ಅಲ್ಲಿವರೆಗೂ ಪಾಪ ಬಡ್ಕೊತಾ ಇರುತ್ತೆ. ಅದಕ್ಕೆ ಪಾಪ ಒಂಟಿಯಾಗಿರಬಾರ್ದು ಅಂತ ನಮ್ಮ ಜುಬ್ಬರ್ನ ಬೇರೆ ತಗೊಂಬಂದ್ಬಿಟ್ಟಿದ್ದೀವಿ. ಆದರೆ ಇವನ ತಿನ್ನೋ ಮಲ್ಗೋ, ಇವನ್ ಪಾಡಕ್ಕೆ ಇವನು ಇರ್ತಾನೆ. ಒಳ್ಳೆ ಮಗು, ಜಾಣ ಮರಿ ನೀನು. ಓಕೆ, ಇನ್ನು ನೆಕ್ಸ್ಟ್ ಲೈ ಥೋ ನೋಡಿ, ಜಾಣ ಮರಿ ಅಂದಿದ್ದಕ್ಕೆ ಗೊಣ್ಣೆ ಸೀದ್ಬಿಟ್ಟ. ಆಯ್ ಏನ ನಿಂದು ಕರ್ಮಲಿ, ಜಾಣ ಮರಿ ಅನ್ನೋದು ತಪ್ಪ? ಅಯ್ಯ ನನ್ನ ಮಗನೇ. ಓಕೆ, ಇನ್ನು ನೆಕ್ಸ್ಟ್ ನಮ್ಮ ಕುರಿಗಳೆಲ್ಲ ಇಲ್ಲಿ ಮಲ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅಂದರೆ ಇವರೆಲ್ಲ ಆಲ್ಮೋಸ್ಟು ಅರ್ಧ ತಿಂದಿದ್ದಾರೆ, ಇನ್ನು ಅರ್ಧ ಬಿಟ್ಟಿದ್ದಾರೆ ನೋಡಿ. ಇವೆಲ್ಲ ಸಂಜೆಗೆ ಮಾಡ್ಕೊಂಡಿದ್ದಾರೆ. ಹೊಟ್ಟೆ ತುಂಬ ತುಂಬಿಸ್ಕೊಂಬಿಡೋದು, ಆಮೇಲೆ ಮಲ್ಕೊಳೋದು. ಯಾಕಪ್ಪ ಇದೇನು ತಿಂಡಿ ಅಲ್ರೋ, ಯಾಕ್ರ ಹಂಗೆ ನೋಡ್ತಾ ಇದ್ದೀರಾ? ಕ್ಯಾಮ್ರಾ ಕಂಡ್ರೋ ಇದು ತಿಂಡಿ ಅಲ್ಲ. ಏನೋ ತಿಂಡಿ ಕೊಡ್ತಾ ಇದ್ದಾನೆ ಅಂತ ಎದ್ದು ಬಂದ್ಬಿಟ್ಟವ್ರೆ ತಿನ್ನೋಕ್ಕೆ. ಓಕೆ, ಅವ್ರ ಪಾಡಕ್ಕೆ ಅವ್ರು ಮಲ್ಕೊಂಡಿದ್ದಾರೆ, ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಬನ್ನಿ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸು ಬಂದು ಆಲ್ಮೋಸ್ಟ್ ಕೇಳಿದರು, ಅಣ್ಣ ನೀವು ಮನೆಯಿಂದ ತೋಟಕ್ಕೆ ಬರೋವಾಗ ತುಂಬಾ ವ್ಲಾಗ್ ಮಾಡಿದ್ದೀರ, ಆದರೂ ಮಳೆಗಾಲದಲ್ಲಿ ಅದು ಹೊಲಗಳಿರೋ ಟೈಮಲ್ಲಿ ಹೊಲಗಳು ಖಾಲಿ ಆದಮೇಲೆ ಹೇಗಿರುತ್ತೆ ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ನೋಡೋಣ ಅಂತ ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಓಕೆ, ನೋಡಿದ್ರಲ್ಲ, ಅಂದರೆ ಸುತ್ತಮುತ್ತ ಎಲ್ಲ ನೋಡಿ ಎಲ್ಲ ಒಣ್ಕೊಂಡು ಹೋಗ್ತಾ ಇದೆ. ಹೇಳ್ಬೇಕಾದ್ರೆ ಹೊಲಗಳೆಲ್ಲ ಖಾಲಿ ಆಗೋದ್ರೆ ಗ್ರೀನ್ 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 ಏನು ಕೂಡ ಕಾಣಿಸೋದಿಲ್ಲ. ಯಾವುದೋ ಮರ ಗಿಡ ಕಳ್ಳು ಬಳ್ಳಿ ಇವೆಲ್ಲ ಸಿಗ್ಬೋದು ಅಷ್ಟೇ. ಇನ್ನೆಲ್ಲ ನೋಡಿದ್ರೆ ಹುಲ್ಲೆಲ್ಲ ಜೀವದಾನಿಗಳಿಗೆಲ್ಲ ಹುಲ್ಲೆಲ್ಲ ಆಲ್ಮೋಸ್ಟ್ ಒಣ್ಕೊಂಡು ಹೊರ್ಟೋಗಿದೆ. ಈ ರೀತಿಯಾಗಿ ಆಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಾವು ನಮ್ಮ ಒಂದು ಸಣ್ಣ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.